ಹೆಲೋ ನನ್ನ ಪ್ರಿಯ ವೀಕ್ಷಕರೇ, ನಿಮ್ಮ ಮಗು ಸರಿಯಾಗಿ ಊಟ ಮಾಡ್ತಿಲ್ಲ ಅಂತ ಬೇಜಾರಾಗಿದ್ದೀರಾ? ಚಿಂತೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ನಿಮ್ಮ ಚಿಂತೆ ಇವತ್ತಿಗೆ ಕೊನೆ ಮಾಡಿ. ಅಂದರೆ ನಿಮ್ಮ ಚಿಂತೆಗೆ ಹಿಂದೆ ಫುಲ್ ಸ್ಟಾಪ್ ಇಡಿ. ನಮ್ಮ ಪಾಪುನು ಹಾಗೆ ಏನೇ ವೆರೈಟಿಯಾಗಿ ಮಾಡಿಕೊಟ್ರು ಊಟ ಮಾಡ್ತಿರ್ಲಿಲ್ಲ. ಬಟ್ ಈ ರೆಸಿಪಿ ಮಾಡಿದ್ರೆ ತುಂಬ ಇಷ್ಟದಿಂದ ತಿಂತಾನೆ. ನೋಡಿ ಎಷ್ಟು ಇಷ್ಟದಿಂದ ಎಂಜಾಯ್ ಮಾಡ್ಕೊಂಡು ತಿಂತಿದ್ದಾನೆ ನೋಡಿ. ಈ ರೆಸಿಪಿನ ನೀವು ಒಮ್ಮೆ ಟ್ರೈ ಮಾಡಿ, ನಿಮ್ಮ ಮಗು ಸಹ ತುಂಬ ಇಷ್ಟದಿಂದ ತಿಂತಾರೆ. ಈ ಹೆಸರುಬೇಳೆ ಕಿಚಡಿ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: 2 ಕ್ಯಾರೆಟ್, 1 ಆಲೂಗೆಡ್ಡೆ, 2 ಸ್ಪೂನ್ ಹೆಸರುಬೇಳೆ, 3 ಸ್ಪೂನ್ ಅಕ್ಕಿ, 2 ಸ್ಪೂನ್ ತುಪ್ಪ, ಪೆಪ್ಪರ್ ಪೌಡರ್, ಹಿಂಗು, ಸಾಸಿವೆ, ಉಪ್ಪು. ಈಗ ನಾನು 2 ಕ್ಯಾರೆಟ್ ಅಂತ ಏನು ಹೇಳಿದೆ ಅದನ್ನು ಪೀಲ್ ಮಾಡಿ ತೊಳೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಹಾಗೆ ಒಂದು ಆಲೂಗೆಡ್ಡೆನ ಕೂಡ ತೊಳೆದು ಪೀಲ್ ಮಾಡಿ ಕಟ್ ಮಾಡಿ ಇಟ್ಕೊಳ್ಳಿ. 2 ಸ್ಪೂನ್ ಹೆಸರುಬೇಳೆ. ಇಷ್ಟೆಲ್ಲ ಒಂದು ಸಣ್ಣ ಕುಕ್ಕರ್ಗೆ ಹಾಕ್ಕೊಳ್ಳಿ. ನೋಡಿ, ಆಲೂಗೆಡ್ಡೆ ಕಟ್ ಮಾಡಿ ಇಟ್ಕೊಂಡಿರೋ ಆಲೂಗೆಡ್ಡೆ, 2 ಕ್ಯಾರೆಟು, 2 ಸ್ಪೂನ್ ಹೆಸರುಬೇಳೆ, ಅಕ್ಕಿ, ಅದು ಚೆನ್ನಾಗಿ ವಾಶ್ ಮಾಡಿ 1.5 ಲೋಟ ನೀರು ಹಾಕಿ. ಇಷ್ಟೆಲ್ಲ ಹಾಕಿದ ನಂತರ ಒಂದು ಚಿಟಿಕಿ ಉಪ್ಪು ಹಾಕಿ. ಈಗ ಕುಕ್ಕರ್ನ ಕ್ಲೋಸ್ ಮಾಡಿ 3ರಿಂದ 4 ವಿಷಲ್ ಬರಲಿ. 3ರಿಂದ 4 ವಿಷಲ್ ಬಂದರೆ ತುಂಬ ಸಾಫ್ಟಾಗಿ ಬೆಂದಿರುತ್ತೆ. ಬಿಸಿಬೇಳೆಬಾತ್ ಹದಕ್ಕೆ ಬರುತ್ತೆ. ಈಗ ಸ್ಟವ್ ಮೇಲೆ ಬಾಣಲಿ ಇಟ್ಟು ಅದಕ್ಕೆ ಕಾದ ನಂತರ 2 ಸ್ಪೂನ್ ತುಪ್ಪ ಹಾಕಿ. ಅದಕ್ಕೆ ತುಪ್ಪ ಹಾಕಿದ ನಂತರ ಒಂದು ಸ್ವಲ್ಪ ಸಾಸಿವೆ ಹಾಕಿ, ಒಂದು 1/4 ಸ್ಪೂನ್ ಸಾಸಿವೆ ಹಾಕಿ ಸಾಕು. ಸಾಸಿವೆ ಹಾಕಿದ ನಂತರ
ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕೊಳ್ಳಿ.
ಅಷ್ಟು ನಾನು ತೋರಿಸ್ತಾ ಇದ್ದೀನಲ್ಲ ಆ ಪ್ರಮಾಣದಲ್ಲಿ ಹಾಕಿದ್ರೆ ಸಾಕು ನಿಮಗೆ.
ತುಪ್ಪ ತಿನ್ನಿಸ್ತೀರಲ್ಲ ಮಕ್ಕಳಿಗೆ, ಸೊ ಕಫ ಕಟ್ಟುತ್ತೆ ಅಂತ ಹೇಳಿ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿದ್ರೆ ಕಫ ಕಟ್ಟೋದು ಕಮ್ಮಿ ಆಗುತ್ತೆ.
ನಾನು ಎಷ್ಟು ಪ್ರಮಾಣದಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟು ಪ್ರಮಾಣದಲ್ಲಿ ಹಾಕ್ಕೊಂಡ್ರೆ ಸಾಕು. ಹಿಂಗೆ ಹಾಕಿ ಸ್ವಲ್ಪ ಒಂದು ಚಿಟಕಿ ಹಿಂಗು.
ಹಿಂಗೆ ಯಾಕಪ್ಪ ಹಾಕೋದು ಅಂದರೆ ಮಕ್ಕಳಿಗೆ ಜೀರ್ಣ ಚೆನ್ನಾಗಾಗಲಿ ಅಂಥೇಳಿ ಹಿಂಗೆ ಹಾಕೋದು.
ಈಗ ನೋಡಿ, ಬೆಂದಿರೋ ರೈಸ್ ಏನಿದೆ ಅದನ್ನು ಯಾವ ಥರ ಕಾಣ್ತಾ ಇದೆ ನೋಡಿ ಈಗ.
ಬೆಂದ ನಂತರ ಸ್ಮ್ಯಾಶರ್ ತಗೊಂಡು ಚೆನ್ನಾಗಿ ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಸ್ಮ್ಯಾಶರ್ ಇಲ್ಲ ಅಂತಂದರೆ ಒಂದು ಚಿಕ್ಕ ಲೋಟದಿಂದಾದರೂ ಸ್ಮ್ಯಾಶ್ ಮಾಡ್ಕೋಬೋದು. ನೋಡಿ, ಈ ಥರ ಸ್ಮ್ಯಾಶ್ ಮಾಡಿಕೊಂಡ್ರೆ ತುಂಬ ಸಾಫ್ಟಾಗಿ ಆಗುತ್ತೆ ಮತ್ತು ಚಿಕ್ಕ ಮಕ್ಕಳಿಗೆ ಅಗಿಯೋಕ್ಕಾಗಲ್ವಲ್ಲ, ಸೊ ಹಾಗಾಗಿ ಆ ಥರ ಸಾಫ್ಟಾಗಿ ಆರಾಮಾಗಿ ತಿನ್ನಿಸ್ಬೋದು. ಈಗಿನ ಜನ್ರೇಷನ್ ಮಕ್ಕಳದು ಒಂದೇ ಕಂಪ್ಲೇಂಟ್ ಅಲ್ವಾ, ನಮ್ಮ ಮಗು ಸರಿಯಾಗಿ ಊಟ ಮಾಡ್ತಿಲ್ಲ, ನಮ್ಮ ಮಗು ಸರಿಯಾಗಿ ಊಟ ಮಾಡ್ತಿಲ್ಲ ಅನ್ನೋದು. ಹೌದು, ಈಗಿನ ಜನ್ರೇಷನಲ್ಲಂತೂ ಇದು ಕಾಮನ್ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಎಲ್ಲ ಪೇರೆಂಟ್ಸರು ಹೇಳೋದು ಇದೊಂದೇ. ಹೆಸರುಬೇಳೆ ಯಾಕೆ ಹಾಕಬೇಕು ಅಂತ ಕೇಳ್ತೀರಾ ಅಲ್ವಾ? ಹೆಸರುಬೇಳೆ ಹಾಕೋದ್ರಿಂದ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ ಹೆಸರುಬೇಳೆ, ಮತ್ತು ಅದೊಂದು ಪ್ರೋಟೀನ್ ಕಂಟೆಂಟ್ ಕೂಡ ಹೌದು. ಮತ್ತು ಇದರಲ್ಲಿ ಹೆಸರುಬೇಳೆ ಅನ್ನೋದು ತುಂಬ ಒಳ್ಳೆಯದು ಮಕ್ಕಳ ಆರೋಗ್ಯಕ್ಕೆ. ಇದು ತುಂಬ ಬಾಡಿ ಮಕ್ಕಳದು ತಂಪಾಗಿಡುತ್ತೆ. ಬೇಸಿಗೆ ಕಾಲದಲ್ಲಂತೂ ತುಂಬ ಹೇಳಿ ಮಾಡಿಸಿದ್ದು ಇದು ಹೆಸರುಬೇಳೆ ರೆಸಿಪಿ. ಈಗ ನಾವು ಬಾಣಲಿನಲ್ಲಿ ತುಪ್ಪ, ಪೆಪ್ಪರ್ ಪೌಡರ್ ಅದೆಲ್ಲ ಹಾಕಿ ಮಾಡಿದ್ವಲ್ಲ, ಅದಕ್ಕೆ ಬೇಯಿಸಿದ ಹೆಸರುಬೇಳೆ ಮತ್ತು ಕ್ಯಾರೆಟ್ದು ಅನ್ನನ ಅದಕ್ಕೆ ಹಾಕಿ ಹಾಕಿ ಚೆನ್ನಾಗಿ ತಿರುಗಿಸಿ, ತಿರುಗಿಸಾದ ನಂತರ ಒಂದು ಬೌಲಿಗೆ ಸರ್ವ್ ಮಾಡಿಕೊಂಡು ಮಕ್ಳುಗಳಿಗೆ ತಿನ್ನಿಸಿ, ತುಂಬ ಖುಷಿಯಿಂದ ತಿಂತಾರೆ. ಎಲ್ಲ ಸೀಸನಲ್ಲೂ ಕೊಡ್ಬೋದು ಮಕ್ಳುಗಳಿಗೆ, ಬಟ್ ಬೇಸಿಗೆ ಕಾಲದಲ್ಲಂತೂ ತುಂಬ ಚೆನ್ನಾಗಿ ಕೊಡ್ಬೋದು. ಯಾಕೆ ಬೇಸಿಗೆ ಕಾಲದಲ್ಲಿ ತುಂಬ ಚೆನ್ನಾಗಿ ಕೊಡ್ಬೋದು ಅಂದರೆ ಉಷ್ಣ ತಾಪಮಾನ ತುಂಬ ಇರುತ್ತೆ ಅಲ್ಲ, ಸೊ ಹಾಗಾಗಿ ಮಕ್ಳ ಬಾಡಿನ ತಂಪಾಗಿಡಲಿಕ್ಕೆ ಇದನ್ನು ಹೆಲ್ಪ್ ಆಗುತ್ತೆ. ಈ ಥರ ಡೈಲಿ ಮಕ್ಳುಗಳಿಗೆ ಮಾಡಿ ತಿನ್ನಿಸಿ, ನಿಜವಾಗ್ಲೂ ಮಕ್ಕಳು ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ಈಗ ಒಂದಿನ ನೀವು ಕ್ಯಾರೆಟ್ ಮತ್ತು ಹೆಸರುಬೇಳೆ ಹಾಕಿ ಮಾಡಿದ್ದೀರಾ ಅಲ್ವಾ, ನೆಕ್ಸ್ಟ್ ಇನ್ನೊಂದು ದಿನ ಬೀಟ್ರೋಟ್ ಹಾಕಿ ಅದ್ರ ಬದಲಿಗೆ. ಆ ಥರ ಒಂದಿನ ಬಿಟ್ಟು ಒಂದಿನ ಬೇರೆ ಬೇರೆ ಥರದ್ದು ಮಾಡಿಕೊಡಿ ಮಕ್ಕಳಿಗೆ. ನಿಜವಾಗ್ಲೂ ತುಂಬ ಖುಷಿಯಿಂದ ತಿಂತಾರೆ, ಇಷ್ಟಪಟ್ಟು ತಿಂತಾರೆ.
ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ಯಾರ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ. Thank you. See you in next video.